ಸಮಾಜವನ್ನು ನಶೆ ಮುಕ್ತ ಸಮಾಜವನ್ನು ಮಾಡಬೇಕೆಂದು ಪೊಲೀಸ್ ಇಲಾಖೆಯವರು ಹಾಗೂ CMC councillor plus ನಮ್ಮ ಎಲ್ಲ ಡ್ರಗ್ಸ್ ಕಂಟ್ರೋಲಿಂಗ್ ಅಥಾರಿಟಿ ಹಾಗೂ ಬ್ರಿಮ್ಸ್ ಮನೋತಜ್ಞರು, ಎಲ್ಲ ಬ್ಯಾಂಕ್ನವರು, SB ಬ್ಯಾಂಕ್ನವರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದೇವೆ. ಇವತ್ತು ಮೊದಲನೇದಾಗಿ ನಮ್ಮ ದೀನ್ ದಯಾಳ್ ನಗರನ ಆಯ್ಕೆ ಮಾಡಿಕೊಂಡು ಅಲ್ಲಿದ್ದ ಪಬ್ಲಿಕ್ ಒಟ್ಟಿಗೆ ಇವತ್ತು ಸಂಪರ್ಕ ಮಾಡಿ ಅವರಲ್ಲಿ ಏನೇನು ಯಾರಾದರೂ ಡ್ರಗ್ ಅಡಿಕ್ಟ್ಸ್ ಇದ್ದಾರಾ ಅಥವಾ ಡ್ರಗ್ಸ್ ಮಾರಕ್ಕೆ ಯಾರಾದರೂ ಅಲ್ಲಿಗೆ ಬರ್ತಾ ಇದ್ದಾರಾ ಅನ್ನೋ ಮಾಹಿತಿಯನ್ನು ಪಡೆದು ಅದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಪಬ್ಲಿಕ್ ಕೂಡ ಸ್ಪಂದಿಸಿ ಅವರವರ ಅಹವಾಲುಗಳನ್ನು ಇವತ್ತು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮವನ್ನು ನಾವು ನೆಕ್ಸ್ಟ್ ತಿಳಿಸ್ತೇವೆ. Thank you.